SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 22 ಪ್ರಶ್ನೆಗಳು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆದಿದೆ. ಕ್ಯೂ XY ಮೇಲಿನ ಒಂದು ಬಿಂದುವಾಗಿದೆ. OQ is greater than OP ಎಂದು ಸಾಧಿಸಿ ಎಂದು ತೋರಿಸಿ. ಭಾಳ ಸಿಂಪಲ್ ಐತಿ. ದತ್ತಾಂಶ ಬರ್ಕೊಳ್ಳೋಣ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಸ್ಪರ್ಶಕ ಎಳೆದಿದೆ. ಇಲ್ಲಿ ಏನು ಕೊಟ್ಟರೆ ಅದನ್ನು ದತ್ತಾಂಶ ಬರ್ಕೊಳ್ಳೋಣ. ಯಾವ ಥರ ದತ್ತ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕ ಎಳೆದಿದೆ. ಕ್ಯೂ XY ಮೇಲಿನ ಒಂದು ಬಿಂದು ಆಗೈತಿ. ಈಗ ಸಾಧನೀಯ ಏನನ್ನ ಸಾಧಿಸ್ಬೇಕೈತಿ ಅದನ್ನು ಬರ್ಕೋಬೇಕು. OQ is greater than OP ಅಂತ ಹೇಳಿದ್ದಾರೆ. ಈ ರಚನೆ ಮಾಡ್ಕೋಬೇಕು. ಏನು ರಚನೆ ಮಾಡ್ಕೋಬೇಕಂದ್ರೆ ಇಲ್ಲಿ OQ ಅನ್ನು ಸೇರಿಸಿ ಅದು ವೃತ್ತವನ್ನು ಆರ್ ಬಿಂದುವಿನಲ್ಲಿ ಸಂಧಿಸಲಿ. ಫಸ್ಟ್ ರಚನೆ ಮಾಡ್ಕೊಳ್ಳೋಣ, ಆಮೇಲೆ ನಾವು ಬರೆಯೋಣ. ಈಗ ಏನು ರಚನೆ ಮಾಡಿದ್ವಿ ಅದನ್ನು ಬರೆದೋಣ. ಏನು ಮಾಡಿದ್ವಿ ರಚನೆ? OQ ಸೇರಿಸಿದೆ, ಅದು ವೃತ್ತವನ್ನು ಆರ್ ಬಿಂದುವಿನಲ್ಲಿ ಸಂಧಿಸಲಿ. ಈ ಥರ ಬರೆಯೋಣ. OQ ಸೇರಿಸಿ ಅದು ವೃತ್ತವನ್ನು ಆರ್ನಲ್ಲಿ ಸಂಧಿಸಲಿ. OP ಮತ್ತು OR ಸಮ ಇರ್ತವೆ. OP ಮತ್ತು OR ಸಮ ಇರ್ತವೆ, ಯಾಕಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು ಸಮ ಇರ್ತವೆ. ಅದನ್ನು ಬರೆಯೋಣ. OP is equal to OR. ಕಾರಣ ಏನು? ಒಂದೇ ವೃತ್ತದ ತ್ರಿಜ್ಯಗಳು ಸಮ ಇರ್ತವೆ. ಒಂದೇ ವೃತ್ತದ ತ್ರಿಜ್ಯಗಳು ಸಮ. OQ ಅಂದ್ರೆ ಏನಿದೆ? OR plus RQ. OQ is equal to R OQ ಮೇಲಿನ ಬಿಂದು ಆದ್ರೆ OQ greater than OR ಆಗ್ತೈತಿ. OQ is greater than OR. OQ ಅಂದ್ರೆ ಏನಿದೆ? OR plus RQ. Automatically OR OQಗಿಂತ ಚಿಕ್ಕದಿರ್ತೈತಿ, ಅಂದ್ರೆ OQ ORಗಿಂತ ದೊಡ್ಡದಿರ್ತೈತಿ. ಇಲ್ಲಿ ನಾವೊಂದು ಸೆಂಟೆನ್ಸ್ ಬರೀಬೇಕು. ಪಿ ಏನೈತಲ್ಲ, ಇದು ಪಿ XY ಮೇಲಿನ ಇತರ ಯಾವುದೇ ಬಿಂದುವಿನಿಂದ ಎಳೆದ ರೇಖೆಗಳಿಗಿಂತ ಅತ್ಯಂತ ಕನಿಷ್ಠ ದೂರದಲ್ಲಿ ಐತಿ. ಈಗ ನೋಡಿ, ಉದಾಹರಣೆಗೆ OQ ORಗಿಂತ ದೊಡ್ಡದೈತಿ. ಅಂದರೆ OR ಮತ್ತು OP ಸಮ ಅಂದ್ರೆ ಆಟೋಮೆಟಿಕಲಿ OPಗಿಂತ OQ ದೊಡ್ಡದಾಗ್ತೈತಿ. ಇದೇ ರೀತಿ ಎಲ್ಲ ಬಿಂದುಗಳಿಗೆ ಕೂಡ ಅನ್ವಯ ಆಗ್ತೈತಿ. ಒಂದು ಸೆಂಟೆನ್ಸ್ ಬರೆಯೋನಿಲ್ಲೇ. PU ಓನಿಂದ XY ಸ್ಪರ್ಶಕದ ಮೇಲಿನ ಇತರೆ ಎಲ್ಲ ಬಿಂದುಗಳಿಗಿಂತ ಕನಿಷ್ಠ ದೂರದಲ್ಲಿದೆ. ಲಾಜಿಕಲಿ ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೋದು ನಾವು. OP ಮತ್ತು OR ಸಮಾನ ಅಂದ್ರೆ OQ ORಕ್ಕಿಂತ ದೊಡ್ಡದೈತೆ ಅಂದ್ರೆ ಆಟೋಮೆಟಿಕಲಿ OPಗಿಂತಲೂ ದೊಡ್ಡದಿರ್ತೈತಿ. ಆ ಥರ ನೇರವಾಗಿ ನಾವು therefore OQ is greater than OP ಅಂತ ಸಾಧಿಸ್ಬೋದು. ಎಸ್, 4ನೇ ಪ್ರಶ್ನೆ ಅಂದರೆ 2 ಅಂಕದ ಕೊನೆಯ ಪ್ರಶ್ನೆ. 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿರಿ, ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಅರ್ಧಗೋಳದ ಮೇಲೆ ಜೋಡಿಸಿ, ಇಲ್ಲೊಂದು ಅರ್ಧಗೋಳದ ಮೇಲೆ ನೋಡಿರಿ, ಅರ್ಧಗೋಳದ ಮೇಲೆ ಶಂಕುವನ್ನು ಜೋಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಅರ್ಧಗೋಳದ ಮೇಲೆ ಈ ಥರ ಜೋಡಿಸಿದ್ದಾರೆ. ಎಸ್, ಇಲ್ಲಿ 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರೋ ಶಂಕು ಅಂತ ಹೇಳಿದ್ದಾರೆ. ಶಂಕುವಿನ ತ್ರಿಜ್ಯ ಎಷ್ಟು? 3.5 ಸೆಂಟಿಮೀಟ್ರ್. ಅಷ್ಟೇ ತ್ರಿಜ್ಯವನ್ನು ಹೊಂದಿರೋ ಒಂದು ಅರ್ಧಗೋಳದ ತ್ರಿಜ್ಯನೂ ಸೇಮ್. ಅಂದ್ರೆ ತ್ರಿಜ್ಯ ಇಲ್ಲಿ ಎಷ್ಟು? 3.5 ಸೆಂಟಿಮೀಟ್ರ್ ಆಯ್ತು. ಆಟಿಕೆ ಒಟ್ಟು ಎತ್ತರ ಅಂದರೆ ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಒಟ್ಟು ಎತ್ತರ ಎಷ್ಟಂದ್ರೆ 15.5 centimetre. H is equal to 15.5 centimetre. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ ಅವರು. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಯಾವ್ದ್ಯಾವ್ದು ಬರ್ತೈತಿ ಇದ್ರೊಳಗೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಕೂಡಿಸಿದ್ರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಸಿಗ್ತೈತೆ ನಮಗೆ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣ is equal to ಏನೇನು ಕೂಡಿಸ್ಬೇಕಂದ್ರೆ ಇಲ್ಲಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಪೈ ಆರ್ ಎಲ್. ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನು? 2 pi r square. ಇಲ್ಲಿ ನಮಗೆ ತ್ರಿಜ್ಯದ ಅಳತಿ ಗೊತ್ತೈತಿ, ಪೈ ಅಳತಿ ಗೊತ್ತೈತಿ. ಪೈ ಅಂದ್ರೆ 22. ಇಲ್ಲಿ ಎಲ್ ಅಷ್ಟ ಗೊತ್ತಿಲ್ಲ ನಮಗೆ. ಎಲ್ ಕಂಡುಹಿಡಿಯಕ್ಕಂತೇಳಿ ಒಂದು ಸೂತ್ರ ಐತಿ. ಅಂದ್ರೆ ಇದು ನೇರ ಎತ್ತರ ಕೊಟ್ಟಿದ್ದಾರೆ. ಈಗ ಬರೇ ನಮಗೆ ಶಂಕುವಿನ ಎತ್ತರ ಎಷ್ಟಾಗತ್ತೆ ನೋಡ್ರಿ. ಈಗ ಶಂಕುವಿನ ಎತ್ತರ ಹೆಂಗೆ ಕಂಡುಹಿಡಿತೀರಿ? ಒಟ್ಟು ಎತ್ತರದೊಳಗೆ ಈ ಅರ್ಧಗೋಳದ ಎತ್ತರ ಮೈನಸ್ ಮಾಡ್ಬೇಕು. ಅರ್ಧಗೋಳದ ಎತ್ತರ ಅಂದ್ರೆ ತ್ರಿಜ್ಯ ಮೈನಸ್ ಮಾಡ್ಬೇಕು. ಇದು ತ್ರಿಜ್ಯನೇ ಇರ್ತೈತೆ ಅದು. ಟೋಟಲ್ 15.5 ಐತಿ, ಮೈನಸ್ ಎತ್ತರ ಅಂದ್ರೇನು? ತ್ರಿಜ್ಯನೇ ಐತಿರ್ತದೆ. ಎಷ್ಟೈತಿ? 3.5. 15.5ರೊಳಗೆ 3.5 ಕಳೆದ್ರೆ ಎಷ್ಟು? 12 ಸೆಂಟಿಮೀಟ್ರ್ ಆಗುತ್ತೆ. ಅಂದರೆ ಶಂಕುವಿನ ಎತ್ತರ ಗೊತ್ತಾಯ್ತು ನಮಗೆ. ಅಂದರೆ ಈಗ ಫಸ್ಟ್ ನಾವು ಓರೆ ಎತ್ತರ ಕಂಡುಹಿಡಿಯೋ ಸೂತ್ರ ಐತಿ, square root of r square plus h square. ಇದನ್ನು ಸಿಂಪ್ಲಿಫೈ ಮಾಡೋಣ. ಆರ್ ಸ್ಕ್ವೇರ್ ಅಂದ್ರೆ ತ್ರಿಜ್ಯ, ಎರಡು ಸೇಮ್ ಅದಾವು.
3.5 square plus H ಅಂದ್ರೆ ಇಲ್ಲಿ 12. ಸುಲಭೀಕರಿಸೋಣ. 35ರ ವರ್ಗ 1225, ಅಂದ್ರೆ 12.25. ಇದು 144. ಕೂಡಿಸಿದ್ರೆ ಎಷ್ಟಾಯ್ತಿದೆ? 156.25 ಆಯ್ತು. ಇದ್ರ ವರ್ಗಮೂಲ ನಾವು ಭಾಗಾಕಾರ ವಿಧಾನದಿಂದ ಕಂಡುಹಿಡಿದ್ರೆ ಎಷ್ಟಾಗುತ್ತೆ ಅಂದ್ರೆ 12.5 ಸೆಂಟಿಮೀಟ್ರ್. ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಏನು ಹೇಳಿದೆ? ಶಂಕುವಿನ ವಕ್ರಮೂಲ ವಿಸ್ತೀರ್ಣ ಅಂದ್ರೆ ಪೈ ಆರ್ ಎಲ್, ಅರ್ಧಗೋಳದ ವಕ್ರಮೂಲ ವಿಸ್ತೀರ್ಣ ಟು ಪೈ ಆರ್ ಸ್ಕ್ವೇರ್. ಇಲ್ಲಿ ಏನಾರ ಕಾಮನ್ ತೆಗಿಯೋಕೆ ಸಾಧ್ಯತೆ ಐತೆ ನೋಡ್ರಿ. ಪೈ ಆರ್ ಕಾಮನ್ ತೆಗಿಬೋದು. ಪೈ ಆರ್ ಕಾಮನ್ ತೆಗೆದ್ರೆ ಎಲ್ ಪ್ಲಸ್ ಟೂ ಆರ್ ಉಳಿತೈತಿ. ಎಲ್ ಪ್ಲಸ್ ಟು ಆರ್ ಉಳಿತೈತಿ. ಬೆಲೆ ತುಂಬನಿ. ಪೈ ಅಂದರೆ 22 ಏಳಾಂಶ, ತ್ರಿಜ್ಯ 3.5, ಓರೆ ಎತ್ತರ 12.5, ಟು ಇಂಟು ತ್ರಿಜ್ಯ 3.5. ಇನ್ನೊಂದು ಸ್ಟೆಪ್ ಸುಲಭೀಕರಿಸೋಣ ಇದನ್ನು. ಏಳು ಐದಲೇ 35, 0.5 into two ಒಂದು 22 ಅಂದ್ರೆ 11 ಬರ್ತೈತಿ. ಈಗ ಇವೇ ಎರಡು ಗುಣಿಸಿದ್ರೆ ಎಷ್ಟಾಗತ್ತೆ ಅಂದ್ರೆ 214.5. ಇದು ವಿಸ್ತೀರ್ಣ ಯಾವಾಗಲೂ ಚದರಮಾನಗಳಲ್ಲಿ ಇರ್ತೈತಿ, ಹಾಗಾಗಿ ಸೆಂಟಿಮೀಟ್ರ್ ಸ್ಕ್ವೇರ್ ಅಂತ ಬರಿಬೇಕು ಇದನ್ನು. ಈ ಥರ ಕಡಂಕ ಸಿಗ್ತಾವೆ. ಎಸ್, 24ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಒಂದು ಗೋಳದ ಘನಫಲವು 539 ಅಪಾನ್ 3 ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ನೇರವಾಗಿ ನಾವು ಗೋಳದ ಘನಫಲ ಕಂಡುಹಿಡಿಯೋ ಸೂತ್ರ ಹಚ್ಚೋಣ. ಗೋಳದ ಘನಫಲ, ಒಂದು ಪೂರ್ಣ ಗೋಳದ ಘನಫಲ ಕಂಡುಹಿಡಿಯೋ ಸೂತ್ರ 4/3 pi r cube. Yes, ಇಲ್ಲಿ ಗೋಳದ ಘನಫಲ ಕೊಟ್ಟಿದ್ದಾರೆ. ಎಷ್ಟಂದ್ರೆ 539 ಅಪಾನ್ 3 ಅಂತೇಳಿ. ಇಲ್ಲಿ 4/3 ಪೈ ಅಂದ್ರೆ 22 ಏಳಾಂಶ. ಇಲ್ಲಿ ತ್ರಿಜ್ಯ, ಫಸ್ಟ್ ತ್ರಿಜ್ಯ ಕಂಡು ಹಿಡ್ಕೋಬೇಕು ನಾವು. ತ್ರಿಜ್ಯ ಕಂಡುಹಿಡಿಯೋಕೆ R cube as it is ಬರೆಯೋಣ. ಇದನ್ನು ಸುಲಭೀಕರಿಸಿದ್ರೆ 539 ಅಪಾನ್ 3, ಈ ಮೂರಲ್ಲಿ ಛೇದ ಹೋಗುತ್ತೆ, ಈ ಕಡೆ ಒಂದು ಅಂಶಕ್ಕೆ ಬರುತ್ತೆ, ನಾಲ್ಕು ಕೆಳಗೆ ಬರ್ತೈತಿ, ಏಳು ಇಲ್ಲಿ ಮೇಲೆ ಹೋಗುತ್ತೆ, ಕೆಳಗೆ 22 ಬರ್ತೈತಿ. ಈ ಕಡೆ ಆರ್ ಕ್ಯೂಬ್. ಸುಲಭೀಕರಿಸಿದ್ರೆ ಮೂರು ಮೂರು ಕ್ಯಾನ್ಸಲ್. ಎಸ್, ಇದನ್ನು ಸುಲಭೀಕರಿಸಿದ್ರೆ ಆರ್ ಕ್ಯೂಬ್ is equal ಏನಾಗುತ್ತೆ ಅಂದ್ರೆ seven cube upon two cube ಬರ್ತೈತಿ. ನೀವು ಕಟ್ತಾ ನೋಡಿ ಸುಲಭೀಕರಿಸಿದ್ರೆ. ಅಂದರೆ ಈ ಕ್ಯೂಬ್ ತೆಗೆದ್ರೆ ಬಲಭಾಗಕ್ಕೆ ಕ್ಯೂಬ್ ರೂಟ್ ಬರ್ತೈತಿ. Cube root of seven cube upon two cube ಅಂದ್ರೆ ಏನು R is equal to seven cube ಅಂದ್ರೆ ಹೊರಗೆ ಬಂದ್ರೆ ಸೆವೆನ್ ಆಗುತ್ತೆ, ಟೂ ಕ್ಯೂಬ್ ಹೊರಗೆ ಬಂದ್ರೆ ಬರೀ ಟೂ ಆಗುತ್ತೆ. ಅಂದ್ರೆ ತ್ರಿಜ್ಯದ ಬೆಲೆ ಸೆವೆನ್ ಅಪಾನ್ ಟೂ ಬರ್ತೈತಿ. ಎಸ್, ನೆಕ್ಸ್ಟ್ ಈ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಗೋಳದ ಮೇಲ್ಮೈ ವಿಸ್ತೀರ್ಣ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್. ಇಲ್ಲಿ ಫೋರ್ ಇಂಟು ಪೈ ಅಂದ್ರೆ 22 ಏಳಾಂಶ, ತ್ರಿಜ್ಯ 7 upon 2 into 7 upon 2, r square ಇರೋದ್ರಿಂದ 7 ಅಪಾನ್ 2. ಇದು ಸುಲಭೀಕರಿಸಿದ್ರೆ ಎರಡಲ್ಲೇ ಎರಡೆರಡೆ, ಎರಡು ಎರಡು ಕ್ಯಾನ್ಸಲ್, ಏನು ಉಳಿತದೆ? ಏಳು ಏಳು ಕ್ಯಾನ್ಸಲ್, 22 ಇಂಟು ಏಳು ಅಂದ್ರೆ 154 ಚದರ್ ಸೆಂಟಿಮೀಟ್ರ್. ಈ ಥರ ಸುಲಭವಾಗಿ ಕಂಡುಹಿಡಿಬೋದು. ಮೂರು ಅಂಕದ ಪ್ರಶ್ನೆಗಳು. 25ನೇದು, P of x is equal to x square minus five x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಬಹುಪದೋಕ್ತಿ ಬರ್ಕೊಳ್ಳೋಣ. P of x is equal to x square minus five x plus k. ಇಲ್ಲಿ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆಗಿಂತ ಏನಂದ್ರೆ ಒಂದು ಹೆಚ್ಚಾಗೈತೆ ಅಂತ ಹೇಳ್ಯಾರ. ನಾವು ಒಂದು ಶೂನ್ಯತೆ ಅಲ್ಫಾ ಅಂತ ತಗೊಳ್ಳೋಣ. ಬಹುಪದೋಕ್ತಿಯ ಒಂದು ಶೂನ್ಯತೆ ಅಲ್ಫಾರ ತಗೋರಿ, ಬೀಟಾ ಅಂತಾರ ತಗೋರಿ, ಅಲ್ಫಾ ಅಂತ ಆಗಿರಲಿ. ಇನ್ನೊಂದು ಶೂನ್ಯತೆ ಅಥವಾ ಮತ್ತೊಂದು ಶೂನ್ಯತೆ ಏನಾಗ್ತೈತಿ? ಇನ್ನೊಂದು ಶೂನ್ಯತೆ ಬೀಟಾ is equal to ಏನಾಗುತ್ತಾ? ಅದಕ್ಕಿಂತ ಒಂದು ಜಾಸ್ತಿ ಅಂದ್ರೆ ಅಲ್ಫಾ ಪ್ಲಸ್ ಒನ್ ಆಗುತ್ತೆ. ಒಂದು ಶೂನ್ಯತೆ ಅಲ್ಫಾ ಆದ್ರೆ ಇನ್ನೊಂದು ಶೂನ್ಯತೆ ಇದಕ್ಕಿಂತ ಒಂದು ಜಾಸ್ತಿ ಅಂದ್ರೆ ಅಲ್ಫಾ ಪ್ಲಸ್ ಒನ್. ಇವಾಗ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ alpha plus beta is equal to minus b by a. ಈ ಅಲ್ಫಾ ಅಂದ್ರೆ ಅಲ್ಫಾ, ಬೀಟಾ ಅಂದ್ರೆ ಏನು? Alpha plus one minus b ಅಂದ್ರೆ ಎಷ್ಟಾಗತ್ತೆ ನೋಡ್ರಿ ಇಲ್ಲಿ. ಇದನ್ನು ನಾವು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡಿ ಹೋಲಿಕೆ ಮಾಡಿದ್ರೆ ಬಿ ಬೆಲೆ ಮೈನಸ್ ಐದು ಆಕತಿ. ಮೈನಸ್ ಐದು ಅಪಾನ್ ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಸೆವೆನ್ಗೆ ಒಂದು. ಸಿಂಪ್ಲಿಫೈ ಮಾಡಿದ್ರೆ ಮೈನಸ್ ಟು ಮೈನಸ್ ಅಂದ್ರೆ ಅಲ್ಫಾ ಅಲ್ಫಾ ಟೂ ಅಲ್ಫಾ. ಈ ಪ್ಲಸ್ ಒನ್ ಬಲಗಡೆ ಕಳಿಸ್ಬಿಡೋಣ, ಮೈನಸ್ ಒನ್ ಆಯ್ತು. ಐದರ ಒಂದು ಕಳೆದ್ರೆ ನಾಲ್ಕು. ಅಲ್ಫಾ ಜೊತೆ ಅಲ್ಫಾ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಫೋರ್ ಅಪಾನ್ ಟು ಅಂದರೆ ಎರಡಂದ್ರೆ ಎರಡು ಎರಡೇ. Alpha is equal to two ಬಂತು. ಬೀಟಾ ಎಷ್ಟಾಗತ್ತೆ ಹಾಗಾದ್ರೆ? ಬೀಟಾ ಅಂದ್ರೆ alpha plus one. This implies alpha ಅಂದ್ರೆ ಟೂ ಪ್ಲಸ್ ಒನ್ ಅಂದ್ರೆ ತ್ರೀ ಆಗ್ತೈತಿ. ಬೀಟಾ ಬೆಲೆ ತ್ರೀ. ಎಸ್, ಇವಾಗ ಕೆ ಬೆಲೆ ಕಂಡುಹಿಡಿಯಕ್ಕೆ ಕೇಳ್ಯಾರ. ನಾವು ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ಹಚ್ಚ. ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋ ಸೂತ್ರ alpha into beta is equal to c by a. Alpha ಅಂದ್ರೆ ಎರಡು, ಬೀಟಾ ಅಂದ್ರೆ ಮೂರು, ಸಿ ಅಂದ್ರೆ ಎಷ್ಟಾಗತ್ತೆ ನೋಡ್ರಿ ಇಲ್ಲಿ ಕೆ, ಎ ಅಂದ್ರೆ ಒಂದು, ಮೂರೆರಡೆ ಆರು, ಕೆ ಅಪಾನ್ ಅಂದ್ರೆ k, k is equal to six. ನೋಡಿ, ಎಷ್ಟು ಸರಳವಾಗಿ ನಾವು ಕೆ ಬೆಲೆಯನ್ನು ಕಂಡುಹಿಡಿದ್ವಿ. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮೂರು ಅಂಕದ ಉಳಿದ ಸಮಸ್ಯೆಗಳು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.